ಶರಣ್ರಪ್ಪೋ ಶರಣು ಕಾಣಕತ್ತಾರಲ್ಲಿ ಇವ್ರು ಹಿರೇ ಮನುಷ್ಯರು ನೋಡ್ರಿ. ಸರಿತ್ನ ಮಾರಿ ನೋಡ್ರಿ. ಈಗ ಅಲ್ಲೊಬ್ಬ ಹೊಂಟಾನ, ಮರ್ಯಾದ ಮರ್ಯಾದ. ಸುಮ್ಮ ಮನ್ಯಾಗ ಬೆಚ್ಚ ಕುಂದ್ರಲಾರ್ದ ಏನೈತಿ, ತಿಂಡಿಗೆ ಬಿದ್ದು ಅಂಡ್ ಬಿಸ್ಲಾಗ ಕುಂಡಿ ಸುತ್ಕೊಂಡ ಜೇನಿ ಕರ್ಕೊಂಡ್ ಹೊಂಟಾರಿ ಇವ್ರು ನಮ್ಮನ್ನ. ನಡ್ರಿ ಜೇನ್ ಬಿಡ್ಸಾಕ್ ಹೋಗಮ್ರಿ ಇವತ್ತ. ಬಡತನದ ಮನಿಯೊಳಗ ಗಂಡು ಹುಟ್ಟಬಾರದು, ಬಡತನದ ಮನಿಯೊಳಗ ಬಡತನದ ಮನಿಯೊಳಗ ಗಂಡು ಹುಟ್ಟಬಾರದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ರಪ್ಪ ನೋಡ್ರಿ, ಈಗ ಜೇನ್ ಹೆಂಗ್ ಹುಡ್ಕ್ಯಾಡೋದು ಅನ್ನೋದು ನಮ್ಮ ಹುಡುಗರು ಹೇಳ್ಕೊಡಕತ್ತಾವು. ಕಣ್ಣ ಕಣ್ಣು ಇಟ್ಕೊಂಡ್ ನೋಡ್ರ, ಮತ್ತ ತಲ್ಯಾಗ ಹುಡುಗಿದ ಏನೈತಿ ಚಿತ್ರ ಇಟ್ಕೊಂಡ್ ಕೇಸಿ ಇಲ್ಲಿ ಜೇನ್ ಹುಡ್ಕ್ಯಾಡಿದ್ರ ಜೇನ್ ಸಿಗುದಿಲ್ಲ. ನೆಟ್ಟಗ್ ನೋಡೋದು ಕಲೀರಿ. ಹಾ, ಇದು ನಮ್ಮ ಹಾಡು ನಮ್ಮ ಪಾಡು. ಹೆಂಗದಾನ ಹೀರೋ? ಇಲ್ಲೊಬ್ಬ ಬರ್ತಾನ ನೋಡ, ಎಂಟ್ರಿ ಆಯ್ತು ನೋಡಿ ಈಗ ಕಾಣ್ತೈತೆ. ಹಿಂಗ ಅಕ್ಕ ಅವನು ಅವನು ಶಾವ್ಗ್ಯಾನ್ ಮಜ್ಜಿಗೆ. ಇದು ನಮ್ಮ ಭಾಗದ ಎಮ್ಮಿಗಳ ಸ್ವಿಮ್ಮಿಂಗ್ ಪೂಲ ನೋಡ್ರಿ, ಕಣ್ ತುಂಬ್ಕೋರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಂದ್ ಯಾರ ಬೀಳ್ತಿದ್ರ ಬೀಳ್ರಿ, ಇದ್ರಾಗ ಆನಂದ ಆತದ ನೋಡ್ರಿ. ಮೈ ಮನಸ್ಸು ಇದ್ರಾಗ ರೋಗ ನಿರೋಧಕ ಇರುವಂತ ಅಂಶ ಅದ ಈ ನೀರಾಗ ಕುಡಿಬಹುದು, ಸ್ನಾನ ಮಾಡ್ಬೋದು, ಹಾ ಬೇಕಾದ್ ಮಾಡ್ಬೋದು ನೀವು.
ಜೋಕು.
ಸದ್ಯಕ್ಕ ಜೇನಂತೂ ಸಿಗಲಾಗ್ಯಾವ, ಹುಡ್ಕ್ಯಾಡಕತ್ತಾರ. ಹಾ, ಇಲ್ಲಿ ಜೇನಿಲ್ಲ ನೋಡಕತ್ತೀರಲ್ಲಪ್ಪ ಗೆಳೆಯರ. ನೋಡಿ ಎಂತ ದಟ್ಟ ಅರಣ್ಯದೊಳಗ ಹೊಂಟೇವು, ಏನ್ ಸುದ್ದಿ. ಆ ಕಲ್ಲ ಮುಳ್ಳು ಏನಂತಾರ, ಕಲ್ಲು ಮುಳ್ಳು ಅನ್ಲಾರ್ದ ಬಿಸಿಲು ಅನ್ಲಾರ್ದ ಸೂರ್ಯನು ತೋರಿಸ್ತೀನಿ ನೋಡ್ರಿ. ಮತ್ತ ಹೈರಾಣದಾಗ ಹೆಣ ಬೀಳಂಗ್ ಹೊಂಟೇವ್ ನೋಡ್ ನಾವು ಜೇನ್ ಬಿಡ್ಸಾಕ. ಹಾ, ತಂಪು ಬಿಸಿಲಾಗ, ಈ ತಂಪು ಬಿಸಿಲಾಗ ಜೇನ್ ಬಿಡ್ಸಾಕ ಹೊಂಟೇವು. ಜೇನ್ ಹುಡ್ಕ್ಯಾಡಕತ್ತೇವು, ಸಿಗಲಾಗ್ಯಾವು. ಅಲ್ಲಿ ಒಂದ್ ನಾಲ್ಕು ಎಮ್ಮಿ ತಿರ್ಗ್ಯಾಡಕತ್ತಾವು, ಕಾಣಕತ್ತಾವ ಯಾರಿಗಾರ ಎಮ್ಮಿ? ಹ್ಮ್ ನೋಡ್ರಿ ಅವ್ ಎಷ್ಟು ಸ್ವಚ್ಛಂದವಾಗಿ ಗಿಡದ ನೆರಳಿಗೆ ಮೇಯಕತ್ತಾವ ನೋಡ್ರಿ. ಅವನವನ್ ಇನ್ನೊಂದು ಪ್ರಾಬ್ಲಮ್ ಏನಾಗ್ಬಿಟ್ಟದಪ್ಪ ಅಂತಂದ್ರ ಸತ್ಯಾನಾಶ ಮಾಡಿಬಿಟ್ಟಾರ ಗಿಡದ. ಒಂದ್ ಗಿಡ ಉಡ್ಸಿಲ್ಲ, ಕಡ್ದು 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 ಅವನವನು ಬ್ಯಾಸಿಯಾಗಿ ಏನೈತಿ ಮುಕ್ಕಳಿ ಮ್ಯಾಗ್ ಮಾಡ್ಕೊಂಡು ಮುಕ್ಕಳಂಗ ಆಗ್ಬಿಟ್ಟದ. ಆ ನಮ್ನಿ ಮುಕ್ಕಳು ಉರಿತಾವ ನಮ್ಮ. ಯಾರಿಗ್ ಹೇಳಂಬ್ರಪ್ಪ ನಮ್ ಕಷ್ಟ? ಹ್ಮ್ ಯಾರಿಗ್ ಹೇಳಿದ್ರು ಉಪಯೋಗ ಇಲ್ಲ ಅವನು ಅವನು.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹ್ಮ್ ಇದು ನಮ್ ಕಡೆ ಇರುವಂತ ವಿಶೇಷ ಕಾಡು. ಆ ಇಲ್ಲಿ ನಮ್ಮ ಗೆಳೆಯರು ಹುಡ್ಕ್ಯಾಡಕತ್ತಾರ ಜೇನ. ಇನ್ನ ಒಂದು ಜೇನ್ ಕಣ್ಣಿಗೆ ಬಿದ್ದಿಲ್ಲ. ಹಾ, ಅದೇ ಇದು ಅದೇ ಇದು ಪಕ್ಷ ಹಾರೋಯ್ತು, ಜೇನ್ ಮಾತ್ರ ಕಣ್ಣಿಗೆ ಬೀಳಲಾಗ್ಯಾವು.
Congratulation brother, congratulation.
ದಟ್ಟವಾದ ಕಾಡು, ಕಾಡಿನ ಮಧ್ಯೆ ನಾವು ಇಂಥ ಸಾಹಸವನ್ನ ನಾವು ಕೈ ಎತ್ಕೊಂಡೇವಪ್ಪ ಅಂತಂದ್ರ ನಮ್ಮ ಏನು ಸಣ್ಣ ಗುಂಡಿಗೆ ಅಲ್ಲಿ ಹೇಳವು, ಜೋಡು ಗುಂಡಿಗೆ ಸುಳೆ ಮಕ್ಕಳ ಹಿಂಗ್ ಬರ್ಬೇಕಾತೈತಿ ನೋಡ್ರಿ. ಇಷ್ಟ್ ಕಷ್ಟಪಟ್ಟು ಕೇಶ್ ಏನೈತಿ ಜೇನ್ ಹುಡ್ಕ್ಯಾಡಕತ್ತೇವು. ಹಾ, ಜೇನ್ ಅಂತೂ ಹೋಲಿ ಒಂದ್ ಖರ್ಜೂಟಿ ಗೂಡ್ ಸಮಯ ಸಿಗಲ್ಲಾಗ್ಯಾವು ನಿಮಗ. ಖರ್ಜೂಟಿ ಗೂಡ್ ಅಂದ್ರ ಗೊತ್ತಾಗೋದಿಲ್ಲ, ಗೊತ್ತೈತಿ ನನಗ. ಅದನ್ನ ಮತ್ ನಮಗ ಇಂಗ್ಲೀಷ್ನಾಗ ಹೇಳ್ರಿ, ನಮಗ ಇನ್ನೊಂದ್ರಾಗ ಹೇಳ್ರಿ ಅಂದ್ ನಮ್ ಕೈಯಾಗ ಆಲಾರ್ದು. ಜೇನ್ ಬಿಡ್ಸಲ್ತನ ಕಾಯ್ಕೊಂತ ಕುಂದ್ರಿ.
ನಮಗೆಲ್ಲ ಗೊತ್ತಾಗೋಯ್ತು.
ಹಾ, ಇಲ್ಲೊಬ್ಬ ಈಗ ಇಟಾಲಿಯನ್ ಒಳಗೆ ಹೇಳಂದ್ರ ಹೇಳ್ತಾನಂತ. ಅವಾಗೆಲ್ಲಾ ಭಾಷೆ ಗೊತ್ತು, ಫ್ರೆಂಚ್, ಇಟಾಲಿಯನ್, ಸ್ಪ್ಯಾನಿಷ್, ಅವು ಇನ್ನೊಂದ್ ಸುಡ್ಡು ಸುಡ್ಗಾಡಿರ್ತಾವಲ್ಲ ಅವ್ನು ಅವ್ನು ಏನೇನ್ ಅದಾವ ಎಲ್ಲ ಗೊತ್ತದ ಅವಾಗ. ಚೈನೀಸ್ನು ಗೊತ್ತದ, ಇಂಗ್ ಚಾಂಗ್ ಚಿಂಗ್ ಚಾ ಚಿಂಗ್ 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 ಚಾ. ನೋಡ್ರಿ, ಇಂಥ ಮಹಾ ಗೋಡೆಯನ್ನು ಜಿಗದ್ ಕಿಶೆ ನಮ್ಮ ಹುಡುಗ ಆ ಕಡೆ ದಾಟಿದ ನೋಡ್ರಿ. ದಟ್ಟ ಕಾಡ್ನ್ಯಾಗ ಬಂದೆವು, ಈ ನೀರಡಿಕೆ ಐತಿ ಅವ್ರಿಗೆ. ಏನ್ ಹರಿದ್ ಹನ್ನೆರಡು ಮಾಡಿದ್ರ ಟೈಪ್. ಹಾ, ಏನು ಒಂದು ಕಿತ್ತಿಲ್ಲ, ಇನ್ನ ಕಡ್ದಿಲ್ಲ. ನೀರಡಿಕೆ ಹಾಕತ್ತಿ ಅವ್ರಿಗೆ. ಬಾಟ್ಲಿ ಇಸ್ಕೊಳಕ್ ಬಂದಾರ ನೋಡು. ಶಿವ ಶಿವ ಪರಮಾತ್ಮ, ನನ್ನೊಬ್ಬನ ಕಾಪಾಡಪ್ಪ ಜಗತ್ನ್ಯಾಗ. ಉಳ್ಕೆದ್ದೆಲ್ಲೊಟ್ಟು ಪ್ರಳಯ ಆಗಿ ಸಿದ್ಧ ಸಿಡ್ಗ ಸುದ್ದ ಸಿಡ್ಗ ಮತ್ತೆ ಸೇರಿ. ಹಾ, ಈ ಪ್ರಪಂಚದೊಳಗ ನನ್ನೊಬ್ಬನ ಬಿಟ್ಟು ಎಲ್ಲರನ್ನ ಏನೈತಿ ಸುಡುಗಾಡಿ ಕರ್ಕೊಂಡು ಹೋಗ್ಬಿಡ್ಲಿ ಅಂತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹಾ, ಕೇಳ್ರಪ್ಪ ಕೇಳ್ರಿ ಇವ್ರನ್ನೀಗ. ನೀನು ಜೇನ್ ನೋಡ್ಕೊಂಡ್ ಬಂದಾರ ಈಗ. ಈಗಿದ್ರ ಕೇಳಿದ್ರ ನಾನು ಗೊತ್ತಿಲ್ಲ ನೀನು ಗೊತ್ತಿಲ್ಲ ಅಂತಾರ ನೋಡ್ ಮತ್ತ. ಹಾ, ಕಟ್ಕೊಂಡ ಹೆಂಡ್ರನ್ನ ಇವ್ರ ಐತಿ ಜಾತ್ರೆ ಮತ್ ಬಿಡು ಮಕ್ಳು ಅದಾರ ಇವ್ರು. ಅದಕ್ಕ ಮಗ್ಳ ಮದ್ವೆ ಆಗಲ್ಲ ಬರ್ಲಿ ನಿಮಗಿನ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾಲ್ಕು ಮಕ್ಳು
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹುಡುಕ್ಯಾಡ್ತೀನಿ. ಆ ನೋಡ್ರಪ್ಪ ನೋಡ್ರಿ, ಈಗ ಜೇನ್ ತೋರಿಸ್ತೀನಿ ನಿಮಗ. ಡಬ್ಬಿ ಹಿಡ್ಕೋರಿ ಇದನ್ನ. ನಮ್ಮ ವೀಕ್ಷಕರಿಗೆ ಜೇನ್ ತೋರ್ಸಮ್. ಜೇನ್ ಯಪ್ಪ, ಜವಾರಿ ಜೇನ. ಹೈಬ್ರಿಡ್ ಸೊಳ್ಳೆ ಮಕ್ಳು ಆಗ್ಬಿಟ್ಟಾರ ಈಗ ಎಲ್ಲರೂ. ಒಬ್ರಿಗೆ ಜ- ಜವಾರಿ ಅಂದ್ರೆ ಗೊತ್ತೇ ಇಲ್ಲ, ಅದ್ರ ಅರ್ಥ ಗೊತ್ತಿಲ್ಲ, ಅದ್ರ ಪದ ಅಂತ ಕೇಳೇ ಇರಲ್ಲ. ನಾಟಿ ಜೇನ್, ನಾಟಿ ಜೇನ್. ಇನ್ನೊಂದು ಭಾಷೆದಾಗ ಹೇಳ್ಬೇಕೈ ಮುಳ್ಳಿಡ್ ತಪ್ಪು ಯಪ್ಪ, ಚಪ್ಪಲ್ದಾಗ ಹಾಸಿ ಬೇಸ್ನಾಗ ಅವನು ಅವನು.
ಕಾಣಕತ್ತೈತೆ ಜೇನ? ಕಾಣಕತ್ತದೋ ಇಲ್ರೋ ಎಣ್ಣಂದ್ರ ಇದಕ್ಕ ಅಂತಾರ ನೋಡ್ ಜೇನ, ಚಿಟ್ ಜೇನ್ ಇದು. ಈಗ ಇದನ್ನ ಬಿಡಿಸ್ಬೇಕು, ಪ್ರಿಪೇರ್ ಆತೇವ್ ಬಿಡ್ಸಾಕ. ದೊಡ್ಡ ಹರ್ಸಾಸ ಐತ್ರೋ ಮರ, ಇದನ್ನ ಬಿಡಿಸ್ಬೇಕಾದ್ರೆ ಸುಮ್ಮಿಲ್ಲ, ಅಂಡ್ರವರ್ ಹರಿದ್ ಬೀಳ್ತಾವ. ಹಂಗಾಗ್ತದ ನಮ್ಮ ಹಣೆ ಬರ ನೋಡಕಂತ್ರ ಅಂತ ತೋರಿಸ್ನಿ ಅಂತ. ಅಷ್ಟೇ. ಈಗ ನಿಮ್ ಸಂಬಂಧ ಜೇನ್ ಬಿಡ್ಸೋದನ್ನ ಈಗ ಅಲ್ಲೇ ಜೇನ ನಮ್ ಹುಡುಗ ಕಷ್ಟ ಪಡಕತ್ತೈತಿ. ಹುಳ ಬರಾಕತ್ತಾವು, ಎಕಡೆ ಬೇಕ ಕಡೆ ಬರಾಕತ್ತಾವು. ಹುಳ ಎದ್ದು ಅಗರ್ ಜೋಕೋ ಮತ್ತ ಗುಂಡಿಗೆ ಹೊಡೆದನಿ, ನಿನ್ ನಿನ್ನೇನು ಇಲ್ಲ. ಹೊಡಿತಾ? ಶಿವ ಶಿವ ನಿನ್ನ ಕೈಲಾಸವೆಲ್ಲ. ಹ್ಮ್ ಹೊಡಿ, ನೀ ಮೊಬೈಲ್ ಕೊಡಿ ಮತ್ತ ಹೊಡಿತಿದ್ದಿ ಮತ್ತ. ಹಾ ಬಂದಿತ್ತಿನ ಈಗ. ಹ್ಮ್ ಮತ್ತ ಈ ಕಟ್ಟಿಗೆ ಹೊಡ್ಕೋತೇನೆ ನೋಡ್ ಮೊದಲ. ನೋಡು ನಮ್ ಹುಡುಗ ಇನ್ನೊಂದ್ ಸ್ವಲ್ಪ ಬಿದ್ದ ಏನೈತಿ ಪಾತಾಳ ಸೇರ್ಕೋತಿದ್ದ. ಇಷ್ಟು ರಿಸ್ಕ್ ತಗೊಂಡ್ ಕೇಸಿ ಬಿಡ್ಸಾಕತ್ತೇವ ಯಾಕ?
ನಿನ್ನ ಅವಾಗ ಅವಾಗ ಗಂಡ್ಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇದು ಯಾವ ಯೂನಿವರ್ಸಿಟಿ ಒಳಗ ಕಲಿಸ್ಕೊಡಲ್ಲ, ಯಾವ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳಿಗೆ ಗೊತ್ತಾಗಲ್ಲ, ಎಲ್ಲಿ ಇದ್ರ ಬಗ್ಗೆ ಮಾಸ್ಟರ್ ಕ್ಲಾಸ್ ಇಲ್ಲ. ಇವೆಲ್ಲ ನೈಜವಾಗಿ ಆ ಏನ ಅಂತಾರಲ್ಲ ಅದಕ್ಕ, ಹಾ ನೋಡ್ತಾ ನೋಡ್ತಾ ಮಾಡ್ತಾ ಮಾಡ್ತಾ ಕಲಿಯುವಂತ ವಿದ್ಯೆಗಳು ಇವು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಎದ್ದು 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 ಹುಳ ಎದ್ದು ಮನ್ಗಂಡ್ ಎದ್ದು ಮನ್ಗಂಡ್ ಎದ್ದು ಮನ್ಗಂಡ್ ಎದ್ದು ಗುಂಡಿಗೆ ಇಡ್ತಾನಪ್ಪ, ಗುಂಡಿಗೆ ಇಡ್ತಾನಪ್ಪ ಇವ. ಸೈಡಿಗೆ ಬರಂದೆ ಆ ಇಡ್ತ್ ನೋಡು, ಬಿಡಿಸ್ಲಾರ್ದವ್ ಕಡಿತ್ ನೋಡು, ಹಿಂಗಾಗ್ಬೇಕು. ಕಡಿತ್ ನೋಡ್ತಪ್ಪ. ಹಾ ಬೇಸ್ನೆ ಹಿಡಿತ್ ಬಾ ಇದು ಕೈಗೆ. ಹ್ಮ್ <laughs> ಹೌದಾ, ಇರ್ಲಿ ಬಿಡು. ಪಿಕ್ಚರ್ ಅಭಿ ಬಾಕಿ. ಹಾ ಹಾ ಹೇಳ್ಕೊಂಬ, ಕಟ್ ಮಾಡ್ತೀನಿ ಇದನ್ನ ಇಲ್ಲಿಗೆ. ಆ ಮತ್ತೇನ್ ಮಾಡ್ತಿ ನೀ? ಮತ್ತ ತುಪ್ಪ ಎಲ್ಲ ಕೆಳ ಕೆಡವಿ ಅಂತೀನಿ. ಬಡಿತದ ಬಡಿತದ ಹೊಡಿತದ ಗುಂಡಿಗೆ ಹೊಡಿತದ. ಜಕ್ಕೊಂಡ್ ಬಂದ್ಬಿಡು ಹೊರಗ, ಬರಲ್ಲ
ಇಲ್ಲಿ ಗುಂಡಿ ಹೊಡಿತಾನ ಯಾಕೊಂಬರ್ಬಾರ ಕಟ್ಟಿಗೆ.
ಇಲ್ಲ ಅಲ್ಲೇ ಸಾವಿರ ಬಿಡ್ತೇನ, ಅಲ್ಲೇ ಸಾವಿರತೇನ ಅಂದೆ.
ಅವ್ರ ಕೇಳಿಲ್ಲ ಬೈಲ ಐತಿ.
ಇಲ್ಲ ಈ ಗುಂಡಿಗಿದ್ದ ಇದನ್ನೇ ಹನಿ
ಬರ್ತಾರ ಬರತ್ತ.
ಹಿಂಗೆ ನೋಡ್ರಪ್ಪ ಜೇನ್ ತೆಗೆದು ಹಾಕೋದು. ಇಲ್ಲೊಬ್ಬ ಗಣಪತಿ ಅದಾನ, ನೋಡ್ಕೊಂಡ್ಬಿಡ್ರಿ. ಆ ಕಲ್ಯಾಗ ಮೂಡಿದಂತ ಅಪರೂಪದ ಗಣಪತಿ ಅವ. ಆ, ಕೈ ಮುಗಿದು ಬೇಡ್ರಿ, ನಿಮ್ ನಿಮ್ ಏನ್ ಇಷ್ಟಾರ್ಥಗಳದಾವ ಎಲ್ಲ ಸಿದ್ಧಿಸ್ತಾವು. ಗಣಪತಿ ಕಾಣೋದು ಬಿಡೋದು ನಿಮ್ ಭಕ್ತಿ, ನಿಮ್ ಭಾವ, ನಿಮ್ ನಿಮ್ ಕರ್ಮ, ನಿಮ್ ನಿಮ್ ದೈವ. ಚಲೋ ಮನಸ್ಸಿನ ಬೇಡ್ಕೊಂಡ್ರ ನಿಮ್ ಇಷ್ಟಾರ್ಥ ಪೂರ್ತಿ ಆತಾವ. ಹೊಲಸ್ ಮನಸ್ಸು ಇಟ್ಕೊಂಡ್ ಬೇಡಿದ್ರ ಆಗುದಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಂಗಂದೆ. ಈಗ ನಮ್ ಹುಡುಗ ಬಡಿಗೆ ಸಮಯ ಬಿಡಲ್ಲ ನೋಡು, ಹಿಂಗೆ ಬರ್ಬೇಕು ನೋಡ್ ಜೇನ್ ಗೆಬರಿದ್ರ ಗೆಬರು ಏನಂತಾರೆ ಈ ಶಬ್ದದ ಅರ್ಥ ಏನು?
ಕೆಬರು ಮೀನ್ಸ್ ನೆಕ್ಕು.
ಕೆದರು. ಗೆಬರು ಮೀನ್ಸ್ ನೆಕ್ಕು ಅಲ್ಲ, ಕೆದರು ಕೆದರು ಗೆಬರು ಮತ್ತ ಕೆಬರು ಗೆಬರು ಅಂತೇವ್.
ಇವರೆಲ್ಲ ಹೇಳಿದ್ ನನಗೆ ಕೆಬರು.
ಹಾ, ಈಗ ಮುಂದಿನ ಜೇನಿಗೆ ಹೋಗೋ ಸಮಯ ನಡೆ, ಇನ್ನೊಂದ್ ಜೇನ್ ಬಿಡ್ಸಕೊಂಬ್ರಿ ಅಂತ. ಕಾಮನ್.